ಇವತ್ತು ನಾಲ್ಕನೇ ಹಂತದ ಮತದಾನ ನಡೀತಾ ಇರೋದ್ರಿಂದ ಯಾವ ರೀತಿ ಆ ಪ್ರಕ್ರಿಯೆಗಳು ಸಾಗ್ತಾ ಇದೆ, ಹೈ ವೋಲ್ಟೇಜ್ ಕಣಗಳು ಯಾವುದು, ಆ ಎಲ್ಲದರ ಕುರಿತು ಮಾಹಿತಿ ಕೊಡೋದಕ್ಕೆ ಇವತ್ತು ನಮ್ಮ ಜೊತೆಗೆ ಹೈದರಾಬಾದ್ನಿಂದ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ ಮರಕಲೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ರೆ, ಮತ್ತೊಂದು ಕಡೆ ದೆಹಲಿಯಿಂದ ನಟೇಶ್ ಕೂಡ ಇದ್ದಾರೆ. ಈ ಚುನಾವಣೆಯ ಸುದ್ದಿಗೆ ಸಂಬಂಧಪಟ್ಟಂತೆ ತಮ್ಮಿಂದ ಮಾಹಿತಿ ಪಡೆದುಕೊಳ್ತೀವಿ ಸುದ್ದಿಗಳು ಬಂದಾಗ. Good morning. ಈಗ ಮೊದಲ ಸುದ್ದಿಯತ್ತ ಗಮನ ಕೊಡೋಣ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಇಡೀ ದೇಶಾದ್ಯಂತ ನಾಲ್ಕನೇ ಹಂತದ ಮತದಾನ ಪ್ರಕ್ರಿಯೆ ಆರಂಭಗೊಂಡಿದೆ. ಹೈ ವೋಲ್ಟೇಜ್ ಕಣಗಳು ಯಾವ್ದು ವರ್ಕೌಟ್ ಆಗುತ್ತೆ, ಜನರ ಒಲವು ಯಾವ ಕಡೆಗೆ, ಇಂತಹ ಲೆಕ್ಕಾಚಾರಗಳು ಸಹಜವಾಗಿ ರಾಜಕೀಯ ವಲಯದಲ್ಲಿ ಆಗ್ತಾನೆ ಇರುತ್ತೆ. ಹೈ ವೋಲ್ಟೇಜ್ ಕಣಗಳ ಬಗ್ಗೆ ಮತದಾನ ಪ್ರಕ್ರಿಯೆ ಯಾವ ರೀತಿ ಸಾಗ್ತಾ ಇದೆ ಎಲ್ಲದರ ಕುರಿತು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಹತ್ತು ರಾಜ್ಯ, ತೊಂಬತ್ತಾರು ಕ್ಷೇತ್ರ, ನಾಲ್ಕನೇ ಹಂತದ ಮತದಾನ ದೇಶದಾದ್ಯಂತ ಇವತ್ತು ಆಗ್ತಾ ಇರೋದು. ಬೆಳಿಗ್ಗೆ ಏಳು ಗಂಟೆಯಿಂದಲೇ ಮತದಾನ ಪ್ರಕ್ರಿಯೆ ಆರಂಭಗೊಂಡಿದೆ. ಹತ್ತು ರಾಜ್ಯಗಳ ತೊಂಬತ್ತಾರು ಕ್ಷೇತ್ರಗಳಲ್ಲಿ ಈಗ ಮತದಾನ ಪ್ರಕ್ರಿಯೆ ಆರಂಭಗೊಂಡಿದ್ದು, ಆಂಧ್ರ ಪ್ರದೇಶದ ಇಪ್ಪತ್ತೈದು ಕ್ಷೇತ್ರ, ಬಿಹಾರದ ಐದು, ಜಮ್ಮು ಕಾಶ್ಮೀರದಲ್ಲಿ ಒಂದು, ಜಾರ್ಖಂಡ್ನ ನಾಲ್ಕು, ಮಧ್ಯಪ್ರದೇಶದಲ್ಲಿ ಎಂಟು, ಮಹಾರಾಷ್ಟ್ರದ ಹನ್ನೊಂದು, ಒಡಿಸಾದ ನಾಲ್ಕು, ತೆಲಂಗಾಣದ ಹದಿನೇಳು, ಉತ್ತರ ಪ್ರದೇಶದ ಹದಿಮೂರು, ಪಶ್ಚಿಮ ಬಂಗಾಳದ ಎಂಟು ಕ್ಷೇತ್ರಗಳಿಗೆ ಇವತ್ತು ಮತದಾನ ಪ್ರಕ್ರಿಯೆ ಆರಂಭಗೊಂಡಿದೆ. ಆಂಧ್ರ ಪ್ರದೇಶದಲ್ಲಿ ಗಮನಿಸಬೇಕು, ಲೋಕಸಭೆಯ ಜೊತೆಗೆ ವಿಧಾನಸಭೆಯ ಚುನಾವಣೆ ಕೂಡ ಇವತ್ತು ಆಗ್ತಾ ಇರೋದು. ಹಾಗಾಗಿ ಹೈ ವೋಲ್ಟೇಜ್ ರಾಜ್ಯ ಆಗಿರೋದು ಆಂಧ್ರ ಪ್ರದೇಶ.
ಲೋಕಸಮರ ನಾಲ್ಕನೇ ಹಂತಕ್ಕೆ ಕಾಲಿಟ್ಟಿದೆ. ದೇಶದ ಹಲವು ರಾಜ್ಯಗಳಲ್ಲಿ ನಾಲ್ಕನೇ ಹಂತದ ವೋಟಿಂಗ್ ಆರಂಭ ಆಗಿದೆ. ಬಹಳ ಬಹಳ ಕುತೂಹಲ ಇದೆ, ಇಂಟೆನ್ಸಿಫೈ ಆಗ್ತಾ ಇದೆ ಎಲೆಕ್ಷನ್. ಹಲವು ರಾಜ್ಯಗಳಲ್ಲಿ ಇವತ್ತು ಮತದಾನ ನಡೀತಾ ಇದೆ. ಸ್ಟಾರ್ ಅಭ್ಯರ್ಥಿಗಳು ಯಾರ್ಯಾರು ಎಲ್ಲೆಲ್ಲಿ ಬಂದು ವೋಟ್ ಮಾಡ್ತಾರೆ, ಇಡೀ ಚುನಾವಣಾ ಮಾಹೋಲ್ ದೇಶಾದ್ಯಂತ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಹೇಗಿದೆ? ಕಂಪ್ಲೀಟ್ ಡೀಟೇಲ್ಸ್ republic Kannada ದಲ್ಲಿ ನಿಮ್ಮ ಮುಂದೆ.
ಇಂದು ನಾಲ್ಕನೇ ಹಂತದ ಲೋಕಸಮರ. ಹತ್ತು ರಾಜ್ಯಗಳ ತೊಂಬತ್ತಾರು ಕ್ಷೇತ್ರಗಳಿಗೆ ಚುನಾವಣೆ.
ಕರುನಾಡಲ್ಲಿ ಲೋಕಸಮರಕ್ಕೆ ತೆರೆ ಬಿದ್ದ ಬೆನ್ನಲ್ಲೇ ದೇಶ ನಾಲ್ಕನೇ ಹಂತದ ಚುನಾವಣೆಗೆ ಸಜ್ಜಾಗಿದೆ. ಹತ್ತು ರಾಜ್ಯಗಳಲ್ಲಿ ತೊಂಬತ್ತಾರು ಕ್ಷೇತ್ರಗಳಿಗೆ ಮತದಾನ ನಡೆಯಲಿದೆ. ಯಾವ್ಯಾವ ರಾಜ್ಯದಲ್ಲಿ ನಾಲ್ಕನೇ ಹಂತದ ಚುನಾವಣೆ ನಡೆಯಲಿದೆ ಅಂತ ನೋಡೋದಾದ್ರೆ, ಹತ್ತು ರಾಜ್ಯ ತೊಂಬತ್ತಾರು ಕ್ಷೇತ್ರ. ಆಂಧ್ರ ಪ್ರದೇಶದ ಇಪ್ಪತ್ತೈದು ಕ್ಷೇತ್ರಗಳಿಗೆ ಮತದಾನ ನಡೆಯಲಿದ್ದು, ಬಿಹಾರ ಐದು ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯಲಿದೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಒಂದು ಕ್ಷೇತ್ರ, ಜಾರ್ಖಂಡ್ನಲ್ಲಿ ನಾಲ್ಕು, ಮಧ್ಯಪ್ರದೇಶದಲ್ಲಿ ಎಂಟು, ಮಹಾರಾಷ್ಟ್ರದಲ್ಲಿ ಹನ್ನೊಂದು ಕ್ಷೇತ್ರಗಳು, ಒಡಿಶಾದಲ್ಲಿ ನಾಲ್ಕು, ತೆಲಂಗಾಣದಲ್ಲಿ ಹದಿನೇಳು, ಉತ್ತರ ಪ್ರದೇಶದಲ್ಲಿ ಹದಿಮೂರು ಮತ್ತು ಪಶ್ಚಿಮ ಬಂಗಾಳದ ಎಂಟು ಕ್ಷೇತ್ರಗಳಲ್ಲಿ ಮತದಾನ ನಡೆಯಲಿದೆ. ನಾಲ್ಕನೇ ಹಂತದ ಲೋಕ ಅಖಾಡದಲ್ಲಿ ಘಟಾನುಘಟಿ ನಾಯಕರ ದಂಡೇ ಇದೆ. ಜಿದ್ದಾಜಿದ್ದಿನ ಕದನ ಕಣದಲ್ಲಿ ಅಭ್ಯರ್ಥಿಗಳ ಮಧ್ಯೆ ಟಫ್ ಫೈಟ್ ಇದೆ. ರಣಾಂಗಣದಲ್ಲಿರುವ ಸಮರ ಕಲಿಗಳ ಲಿಸ್ಟ್ ಹೀಗಿದೆ. ಸಮರಾಂಗಣದಲ್ಲಿ ಘಟಾನುಘಟಿಗಳು. ಪಶ್ಚಿಮ ಬಂಗಾಳದ ಕೃಷ್ಣನಗರ ಕ್ಷೇತ್ರದಿಂದ ಟಿಎಂಸಿ ಅಭ್ಯರ್ಥಿಯಾಗಿ ಮಹುವಾ ಮೊಹಿತ್ರಾ ಸ್ಪರ್ಧೆಗಿಳಿದಿದ್ದಾರೆ. ಎದುರಾಳಿಯಾಗಿ ಬಿಜೆಪಿ ಅಭ್ಯರ್ಥಿ ಅಮೃತ ರಾಯ್ ಅಖಾಡದಲ್ಲಿದ್ದಾರೆ. ಬೆಹರಾಮಪುರ್ ಕ್ಷೇತ್ರದಿಂದ ಅಧೀರ್ ರಂಜನ್ ಚೌಧರಿ ಕಾಂಗ್ರೆಸ್ನಿಂದ ಸ್ಪರ್ಧಿಸ್ತಾ ಇದ್ದು, ಟಿಎಂಸಿ ಪಕ್ಷದಿಂದ ಯೂಸುಫ್ ಪಠಾಣ್ ಸ್ಪರ್ಧಿಸಿದ್ದಾರೆ. ಉತ್ತರ ಪ್ರದೇಶದ ಕನೌಜ್ದಿಂದ ಅಖಿಲೇಶ್ ಯಾದವ್ ಸಮಾಜವಾದಿ ಪಕ್ಷವನ್ನ ಪ್ರತಿನಿಧಿಸಿದ್ರೆ, ಬಿಹಾರದ ಬೇಗುಸರಾಯ್ನಿಂದ ಗಿರಿರಾಜ್ ಸಿಂಗ್ ಬಿಜೆಪಿ ಪರ ಅಖಾಡಕ್ಕೆ ಧುಮುಕಿದ್ದಾರೆ. ಆಂಧ್ರಪ್ರದೇಶದ ಕಡಪ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ವೈಎಸ್ ಶರ್ಮಿಳಾ ಅಗ್ನಿ ಪರೀಕ್ಷೆಗೆ ಇಳಿದಿದ್ದಾರೆ. ಹೈದರಾಬಾದ್ನಿಂದ ಎಐಎಂಐಎಂ ಮುಖ್ಯಸ್ಥ ಅಸಾದುದ್ದೀನ್ ಓವೈಸಿಯಿಂದ ಸ್ಪರ್ಧಿಸಿದ್ರೆ, ಪ್ರತಿಸ್ಪರ್ಧಿಯಾಗಿ ಬಿಜೆಪಿ ಅಭ್ಯರ್ಥಿ ಹಾಗೂ Hindu fire brand Madhavi Latha tough fight ನೀಡ್ತಾ ಇದ್ದಾರೆ. ಜಾರ್ಖಂಡ್ನ ಖುಂತಿ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಅರ್ಜುನ್ ಮುಂಡಾ, ಪಶ್ಚಿಮ ಬಂಗಾಳದ ಅಸನ್ಸೋಲ್ನಿಂದ ಟಿಎಂಸಿ ಅಭ್ಯರ್ಥಿ ಶತ್ರುಘ್ನ ಸಿನ್ಹಾ ಹಾಗೂ ತೆಲಂಗಾಣದ ಸಿಕಂದ್ರಾಬಾದ್ನಿಂದ ಬಿಜೆಪಿ ಅಭ್ಯರ್ಥಿ ಕಿಶನ್ ರೆಡ್ಡಿ ಸ್ಪರ್ಧಿಸಿದ್ದಾರೆ. ಲೋಕಸಭೆ ಚುನಾವಣಾ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಶತಾಯಗತಾಯ ಅಧಿಕಾರದ ಗದ್ದುಗೆ ಏರ್ಲೇಬೇಕು ಅಂತ ಅಭ್ಯರ್ಥಿಗಳು ಪಣ ತೊಟ್ಟಿದ್ದಾರೆ.
ಆಲ್ ರೈಟ್, ನಾಲ್ಕನೇ ಹಂತದ ಅತ್ಯಂತ ಕುತೂಹಲಕಾರಿ ಹಂತದ ಮತದಾನ ಇವತ್ತು ನಡೀತಾ ಇದೆ. ನಮ್ಮ ಪ್ರತಿನಿಧಿ ನಟೇಶ್ ಡೆಲ್ಲಿಯಿಂದ ಸಂಪರ್ಕದಲ್ಲಿದ್ದಾರೆ. ನಟೇಶ್, ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೊದಲ ಮೂರು ಹಂತಗಳು ಬಹಳ ಶಾಂತಿಯುತವಾಗಿ ನಡೆದವು. ಇನ್ನೂ ಕೂಡ ಒಂದು ಬಹಳ ಸ್ಪಷ್ಟವಾದಂತಹ ಚಿತ್ರಣ ಏನು ಇಲ್ಲದೆ ಇದ್ರೂ ಕೂಡ ಒಂದ್ ಮಟ್ಟಿಗೆ ಕ್ಲಾರಿಟಿ ಇದೆ ಅಂತಾನೆ ಹೇಳ್ಬೇಕು. ರಿಸಲ್ಟ್ ಬಂದಾಗ ಗೊತ್ತಾಗತ್ತೆ ಏನಾಗತ್ತೆ ಅಂತ. ಬಟ್ ಇವತ್ತಿನ ಚುನಾವಣೆಯಲ್ಲಿ ನಟೇಶ್, ನಿಮಗೆ ಗೊತ್ತಿರೋ ಹಾಗೆ ಮಹುವಾ ಮೈತ್ರಾ ಇರ್ಬೋದು, ಅಸಾದುದ್ದೀನ್ ಓವೈಸಿ ಇರ್ಬೋದು, ಅದು ಅಖಿಲೇಶ್ ಯಾದವ್ ಇರ್ಬೋದು, ಬಹಳ ಪ್ರಾಮಿನೆಂಟ್ ವ್ಯಕ್ತಿಗಳು ಅವರ ಭವಿಷ್ಯ ನಿರ್ಧಾರ ಆಗುವಂತ ಒಂದು ದಿನ ಅಂತ.
ದೇಶಾದ್ಯಂತದ ಈ ನಾಲ್ಕನೇ ಹಂತದ ಚುನಾವಣೆಯ ಮಾಹೋಲ್ ಹೇಗಿದೆ? ಏನ್ ಇನ್ಪುಟ್ಸ್ ಇದೆ ನಿಮ್ಮ ಹತ್ರ, ಎಕ್ಸ್ಟ್ರಾ ಇನ್ಪುಟ್ಸ್ ನಟೇಶ್?
ಶ್ರೀಲಕ್ಷ್ಮಿ, ಖಂಡಿತ ಎರಡ್ ಸಾವಿರದ ಇಪ್ಪತ್ನಾಲ್ಕರ lok sabha ಚುನಾವಣೆ ಚುನಾವಣೆಯ ಮೂರು ಹಂತದ ಏನು ಚುನಾವಣೆ ಮುಕ್ತಾಯ ಆಗಿರ್ತಕ್ಕಂಥದ್ದು. ಇಂದು ನಾಲ್ಕನೇ ಹಂತದ ಚುನಾವಣೆ ಬೆಳಗ್ಗೆ ಏಳು ಗಂಟೆಯಿಂದಲೇ ಆರಂಭ ಆಗ್ತಾ ಇರ್ತಕ್ಕಂಥದ್ದು. ಹತ್ತು ರಾಜ್ಯಗಳ ತೊಂಬತ್ತಾರು ಕ್ಷೇತ್ರಗಳಿಗೆ ತೊಂಬತ್ತಾರು ಕ್ಷೇತ್ರಗಳ ಏನು ಅಭ್ಯರ್ಥಿಗಳ ಭವಿಷ್ಯ ಇಂದು ನಿರ್ಧಾರ ಆಗ್ತಾ ಇರ್ತಕ್ಕಂಥದ್ದು. ಆಂಧ್ರ ಪ್ರದೇಶ, ಹಾಗೆಯೇ ಉತ್ತರ ಪ್ರದೇಶ, ಇದರ ಜೊತೆಗೆ ಬಿಹಾರ, ಜಾರ್ಖಂಡ್ ಹಾಗೂ ಏನು ಹತ್ತು ರಾಜ್ಯ ಸೇರಿದಂತೆ ಹತ್ತು ರಾಜ್ಯಗಳಿಗೆ ಇಂದು ಮತದಾನ ಆರಂಭ ಆಗಿರ್ತಕ್ಕಂಥದ್ದು. ಇಲ್ಲಿ ಬಹಳ ಪ್ರಮುಖವಾಗಿ ಸಾಕಷ್ಟು ವಿಶೇಷತೆಗಳಿಂದ ಕೂಡ ಈ ಬಾರಿಯ lok sabha ಚುನಾವಣೆಯ ನಾಲ್ಕನೇ ಹಂತದ ಮತದಾನದಲ್ಲಿ ಕೂಡಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಏನು ಉತ್ತರ ಪ್ರದೇಶ ಉತ್ತರ ಪ್ರದೇಶದ ಹದಿಮೂರು ಕ್ಷೇತ್ರಗಳಲ್ಲಿ ಇಂದು ಮತದಾನ ನಡೀತಾ ಇರ್ತಕ್ಕಂಥದ್ದು. ಅದರಲ್ಲೂ ಬಹಳ ಪ್ರಮುಖವಾಗಿ ಅಖಿಲೇಶ್ ಯಾದವ್ ಈ ಬಾರಿ ಆ, ಏನು ಚುನಾವಣೆಯಿಂದ ಅಂದ್ರೆ ಕನೋಜ್ ಕ್ಷೇತ್ರದಿಂದ ಈ ಬಾರಿ ಸ್ಪರ್ಧೆಗೆ ಇಳಿದಿರ್ತಕ್ಕಂಥದ್ದು. ಕಳೆದ ಬಾರಿ ಯಾದವ್ ಪತ್ನಿ ಏನು ಶುಭ್ರತಾ ಪಾಠಕ್ ಅವರ ವಿರುದ್ಧ ಸೋಲನ್ನ ಅನುಭವಿಸಿದ್ರು. ಆದರೆ ಈ ಬಾರಿ ಏನು ಒಂದು ಇಂಡಿ ಮೈತ್ರಿಕೂಟದ ಜೊತೆಯಲ್ಲಿ ಅಖಿಲೇಶ್ ಯಾದವ್ ಈ ಬಾರಿ ಕನೋಜ್ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೈತ್ರಿ ಅಂದ್ರೆ ಇಂಡಿ ಮೈತ್ರಿಕೂಟದಲ್ಲಿ ಕಾಂಗ್ರೆಸ್ಗೆ ಹದಿನೇಳು ಕ್ಷೇತ್ರಗಳನ್ನ ಬಿಟ್ಟುಕೊಟ್ಟಂತಹ ಏನು ಎಸ್ ಪಿ ಪಕ್ಷ ಇರ್ಬೋದು, ಈ ಬಾರಿ ಈ ಒಂದು ಸ್ಪರ್ಧೆ ಏನಿದೆ ಬಹಳಷ್ಟು ಕುತೂಹಲವನ್ನ ಹುಟ್ಟಿಸಿದೆ ಅಂತಾನೆ ಹೇಳ್ಬೋದು. ಒಟ್ಟು ಎಂಬತ್ತು ಕ್ಷೇತ್ರಗಳಲ್ಲಿ ಏನು ಹದಿನೇಳು ಕ್ಷೇತ್ರಗಳನ್ನ ಕಾಂಗ್ರೆಸ್ಗೆ ಬಿಟ್ಟುಕೊಟ್ಟು ಈ ಬಾರಿ ಉಳಿದ ಕ್ಷೇತ್ರಗಳಲ್ಲಿ ಸಮಾಜವಾದಿ ಪಾರ್ಟಿ ತನ್ನ ಅಸ್ತಿತ್ವವನ್ನು ಉಳಿಸ್ಲಿಕ್ಕೆ ಉಳಿಸಿಕೊಳ್ಳಿಕ್ಕೆ ಸಾಕಷ್ಟು ಕಸರತ್ತನ್ನ ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಬಾರಿ ಕನೋ ಕ್ಷೇತ್ರ ಬಹಳ ವಿಶೇಷತೆ ಅಂತಾನೆ ಹೇಳ್ಬೋದಾಗತ್ತೆ. ಇದರ ಜೊತೆಗೆ ಬಹಳ ಪ್ರಮುಖವಾಗಿ ಏನು ಪಶ್ಚಿಮ ಬಂಗಾಳಕ್ಕೆ ಬಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಅಧೀರ್ ರಂಜನ್ ಚೌಧರಿ ಸೇರಿದಂತೆ ಅಧೀರ್ ರಂಜನ್ ಚೌಧರಿ ಅವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ it is very clear Srilakshmi, ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ ವರ್ಸಸ್ ಏನು ದೀದಿ ಎನ್ನುವಂತ, ಅಂದ್ರೆ ರಾಹುಲ್ ವರ್ಸಸ್ ದೀದಿ ಎನ್ನುವಂತಹ ನಿರೀಕ್ಷೆಗಳು ಕೂಡ ಹೆಚ್ಚಾಗಿರ್ತಕ್ಕಂಥದ್ದು.
Okay right
ಯಾಕಂದ್ರೆ ಅಲ್ಲಿ ಯಾವುದೇ ರೀತಿಯಾದ ಇಂಡಿ ಮೈತ್ರಿಕೂಟ ಇಲ್ಲ, ಇದನ್ನ ಸ್ಪಷ್ಟ ಕೂಡ ಪಡಿಸಿದ್ರು. ಹಾಗಾಗಿ ಈ ಬಾರಿಯ lok sabha ಚುನಾವಣೆಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಗೆ ಸಾಕಷ್ಟು ಪ್ಲಸ್ ಆಗುವ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಆ ಶ್ರೀಲಕ್ಷ್ಮಿ.
thank you Natesh ಡೀಟೇಲ್ಸ್ಗಾಗಿ.